ಸಮಸ್ತ ರೈತ ಬಾಂಧವರಿಗೆ ನಮಸ್ಕಾರಗಳು. ಇದು ತೊಗರಿ ಕುರಿತು ಒಂದು ವಿಡಿಯೋ ಮಾಡಬೇಕಂತ ಮಾಡ್ತಾ ಇದ್ದೀನಿ. ರೈತ ಬಾಂಧವರೇ, ತೊಗರಿಗೆ ಈಗ ಎಲ್ಲರೂ ಆಲ್ಮೋಸ್ಟ್ ಆಲ್ ಹೊಳಿತೀರಿ. ನೀವು ಎಲ್ಲಿ ತೊಗೊಂಬರ್ ನನಗೆ ಇದಿಲ್ಲ, ನಾ ಒಂದು ಮಾಹಿತಿ ಹೇಳ್ತೀನಿ. ಕೆಲವ್ರು ಏನು ಮಾಡತ್ತೀರಿ, ಬರೀ RHKದಾಗಿಂದ ಒಂದು ಪ್ರೊಪನೋಪಾಸ್ ತರ್ಲತ್ತೀರಿ, ಸಿಂಗಲ್ ಅದೊಂದು ಹೊಳಿತೀರಿ. ಕೆಲವ್ರು ಇಮಿಮೆಕ್ಟಿನ್ ಬೆಂಜೆಟ್ ತರ್ಲತ್ತೀರಿ, ಅದೊಂದು ಹೊಳಿತೀರಿ. ದಯಮಾಡಿ ಪೊಸಿಷನ್ ಹೆಂಗದ, ವಾತಾವರಣ ಹೆಂಗದ ನೋಡ್ಕೊಂಡು ಅದ್ರ ಮೇಲೆ ಹೋಗಬೇಕು. ಈಗ ಆಲ್ರೆಡಿ ಮಂಜು ಬೀಳತ್ತು, ಮಾಡ ಭೀ ಓಡಾಡತ್ತು ಕಂಟಿನ್ಯೂ ಆಗಿ. ಸೊ ಕಂಪಲ್ಸರಿ ನೀವೇನದ ಪೌಡರ್ ಅಂದರೆ ರೋಗ ನಿರೋಧಕ ಶಕ್ತಿ ಇರೋಂಥ ಪೌಡರ್ಗಳು ಹಾಕ್ಕೊಳ್ಳಿ, ಅಥವಾ ಟಾನಿಕ್ ಇದು ಸಾರಿ ಫಂಗಿಸೈಡ್ ಹಾಕ್ಕೊಳ್ರಿ. ಅದು ಯಾವುದೇ ಇರಲಿ, ಹೆಕ್ಸಾಕೊನಜಲ್ ಇರಲಿ, ಸಾಫ್ ಇರಲಿ, ಅಥವಾ ಮತ್ತು M45 ಇರಲಿ, ಅಥವಾ ಇನ್ನೂ ಬೇರೆ ಬೇರೆ ಫಂಗಿಸೈಡ್ ಬಂದವು ಅವು ಇರಲಿ, ರೆಡಿಮಿಲ್ ಗೋಲ್ಡ್ ಇರಲಿ, ಇಂಥವು ಫಂಗಿಸೈಡ್ ಹಾಕ್ಕೊಂಡು ಹೊಡೆದಿರ ಅಂದ್ರೆ ಸ್ವಲ್ಪ ವಾತಾವರಣದಲ್ಲಿ ಏರುಪೇರು ಆದ್ರೂ ಕೂಡ ಬೆಳೆಗೆ ಯಾವುದೇ ಥರ ಸ್ಟ್ರೆಸ್ ಬರ್ಕೊಡಂಗಿಲ್ಲ. ಸೊ ಬೆಳೆನೂ ಕೂಡ ಚಂದ ಇರ್ತದೆ. ಇಲ್ಲಾಂದ್ರೆ ಏನಾಗ್ತದೆ, ನೀವು ಹೊಡೆದು ಬಂದಿರ್ತೀರಿ, ಹೂವು ಉದುರೋದು ಇವೆಲ್ಲ ಆಗ್ತಾ ಇರ್ತವೆ. ನೀವು ಹೊಡೆಯೋದು ಒಂದೇ ಬರೀ ಅದು ಪ್ರೊಪನೋಪಾಸ್ ಹೊಡೆಯೋದು, ನಮ್ಮಲ್ಲಿ ಎಲ್ಲ ತಾಕತ್ತದ ರೀ, ಹೊಲ ಚಂದ ಅದ ರೀ, ಹಂಗೆ ರೀ, ಅವೆಲ್ಲ ಏನು ನಡೆಯಂಗಿಲ್ಲ. ಯಾಕಂದ್ರೆ ರೋಗದ ಮುಂದೆ ಯಾವುದೇ ಥರ ಪವರ್ ಇಲ್ಲ. ಸ್ವಲ್ಪ ನಿರೋಧಕ ಶಕ್ತಿ ಕೊಡ್ತಾ ಇರ್ತದೆ, ಅದು ಹಾಕೊಂಡು ಹೊಡೀರಿ. ಒನ್ನಿಸ್ ಒನ್ನಿಸ್ ಕಂಪಲ್ಸರಿ ಹಾಕ್ಕೊಳ್ರಿ. ಯಾಕೆ ಮಳೆ ಬರ್ತಾ ಇರ್ತದೆ, ಸ್ವಲ್ಪ ತಾಕತ್ತು ಕಮ್ಮಿ ಆಗಿರ್ತದೆ. ತಾಕತ್ತು ಮೀನ್ಸ್ ಬುಡ್ದಾಗಿಂದೆಲ್ಲ ಸ್ವಲ್ಪ ವೀಕ್ನೆಸ್ ಆಗಿರ್ತವೆ ಬೇರುಗಳೆಲ್ಲ, ಮತ್ತು ಅದಕ್ಕೊಂದು ಸ್ವಲ್ಪ ಹೊಸ ಚೈತನ್ಯ ಕೊಟ್ಟಂಗೆ ಆಗ್ತದೆ. ಕಂಪಲ್ಸರಿ ನಾ ಹೇಳ್ದೆ, ಈಗ ನೀವು ಏನೇನು ಹೊಡಿಬೇಕಂತಂದ್ರೆ ಕಂಪಲ್ಸರಿ ಒಂದು ರೋಗದ ಹಾಕ್ಕೊಳ್ರಿ, ಒಂದು ಟಾನಿಕ್ ಹಾಕ್ಕೊಳ್ರಿ, ಒಂದು ಸಸ್ಯನಾಶಕ ಪ್ರೊಪನೋಪಾಸ್ ಹಾಕ್ಕೊಳ್ರಿ. ಸೊ ಇವು ಮೂರು ಕಲ್ಸಿ ಹೊಡೆದ್ರಿ ಅಂದ್ರೆ ತೊಗರಿಗೆ ಆದಷ್ಟು ಮಟ್ಟಿಗೆ ಬೆಸ್ಟ್ ಸೆಕ್ಯೂರ್ಡ್ ಇರ್ತದೆ. ಇಲ್ಲ ಅಂದ್ರೆ ಮತ್ತು ನೀವು ಪುನಃ ಕಳ್ಕೊಬೇಕಾಗ್ತದೆ, ನೀವು ಹೊಡೆದಿನ ರೊಕ್ಕನೂ ವೇಸ್ಟ್ ಆಗ್ತದೆ. ಆಮೇಲೆ ಮ್ಯಾನ್ ಪವರು ಈಗ ಹೆಂಗದ, ಔಷಧ ಎಷ್ಟು ತರ್ತಿ ಅದು ರೊಕ್ಕ ಬರೋಬ್ಬರ ಹೊಡೆಯೋರು ಕೂಲಿ ಅದ. ಸೊ ಅದ್ರಾಗ ಕೂಡ ನೀವು ಡಬಲ್ ಡಬಲ್ ಹೊಡಿಬೇಕಾಗ್ತದೆ ಅಂದ್ರೆ ಮತ್ತೆ ಡಬಲ್ ಕೂಲಿ ಹೋಗ್ತಾವೆ. ಹೊಡೆಯುವಾಗ ಒಂದೇ ಸಲ ಹೊಡಿತೀರಿ, ಜರ ಚಂದ ಹಾಕಿ ಹೊಡೀರಿ. ಹಾಂ, ರೇಟ್ ಕಮ್ಮಿ ಇದ್ದಿದ್ದು ತೊಗೊಳ್ರಿ ಬೇಕಾದ್ರೆ, ಇದಿಲ್ಲ. ಬಟ್ ಯಾವುದೇ ಥರ ಮೂರು ಹೊಡೆದ್ರೆ ನಿಮ್ಗೆ ಯಾವುದೇ ಥರ ಭಯವಿರಲ್ಲ. ಹೊಡೆದಿದ್ದೇವೆ ಅಂತೇಳಿ 100% ಇದು ಇರಲ್ಲ. ಆ ವಾತಾವರಣ ಮುಂದೆ ಇನ್ನೂ ಯಾವ ಪ್ರಾಡಕ್ಟ್ ಬಂದಿಲ್ಲ, ವಾತಾವರಣದ ಅಪೋಸಿಟ್ ಹೋಗಂಗೆ ಸ್ವಲ್ಪ ಸಪೋರ್ಟ್ ಕೊಡ್ತದೆ. ಇಷ್ಟು ಹೇಳಿ ನಂದು ಮಾತು ಮುಗಿಸ್ತೀನಿ. ದಯಮಾಡಿ ಎಲ್ಲರೂ ಇದ್ರ ಬಗ್ಗೆ ವಿಚಾರ ಮಾಡಿ ಹೊಡೀರಿ.